ಶ್ರೀ ಬೆರ್ಮೆರ್ ಬೈದೆರ್ಲು ಮಾಯಂದಾಲ ಗರಡಿ ಶ್ರೀ ಧರ್ಮಜಾರಂದಾಯ ಬಂಟ ಪಿಲಿಚಂಡಿ ಬಂಟ ದೇವಸ್ಥಾನ ಇನ್ನ ಮುಂಡ್ಕೂರು ಮುಲ್ಲಡ್ಕ ನೆತ್ತ ವಾರ್ಷಿಕ ನೇಮೋತ್ಸವದ ಭಕ್ತಿದ ಲೆಪ್ಪು. ಈ ಕಾರ್ಣಿಕದ ಮಣ್ಣದ ನೇಮೋತ್ಸವಗು ಮೋಕೆಡು ಭಕ್ತ ಜನಮಾನಿಲೆನು ಎತ್ಕೊನೊಂದುಲ್ಲೆರು ಗರಡಿ ಫ್ರೆಂಡ್ಸ್ ಮುಲ್ಲಡ್ಕ ಮುಂಡ್ಕೂರು. ಮೋಕ್ಯದ ಭಕ್ತ ಜನಮಾನಿಲೆ ಉಂದುವೆ ಬರ್ಪಿನ ಇರುವ 12 2024 ಶುರುವಾದು 23 12 2024 ಮುಟ್ಟ ಇನ್ನ ಮುಂಡ್ಕೂರ್ದ ಗರಡಿಡ್ ನಡಪರೆಗುಂಡು ನೇಮೋತ್ಸವದ ಗೌಜಿ.
ಕಾಲಾದಿ ಕಾಲೊಡ್ದು ಕೊರ್ಪಿಂಚಿ ಸೇವೆಯೇ ಪತ್ತೆ ಸೇರೊಂದು ಮಲ್ಪಿಂಚಿ ಭಕ್ತಿಯೇ.
ಇರುವ 12 2024 ಶುಕ್ರವಾರದಾನಿ ರಾತ್ರೆ ಆಜರೆಕ್ ಸರಿಯಾದ ಶ್ರೀ ಕ್ಷೇತ್ರಡು ಅಗೆಲು ಸೇವೆ, ದರ್ಶನ ಸೇವೆ ಬೊಕ್ಕ ಸಾರ್ವಜನಿಕ ಅನ್ನ ಸಂತರ್ಪಣೆ.
ನಂಬಿನ ಜನ ಮಂದೆಗೆ ಇಂಬುದ ಪನಿ ಬರ್ಸಗೆ ಸತ್ಯುದ ತುಡರ್ಗೆ ತುಳುನಾಡೆ ಬೊಲ್ಪಾತು.
21 12 2024 ಶನಿವಾರದಾನಿ ಬಯ್ಯಗ್ 6 ಗಂಟೆಗ್ ಭಜನ ಸೇವೆ. ರಾತ್ರಿ 7:30ಕ್ಕೆ ಸರಿಯಾದ ಬೆರ್ಮೆರ್ ಬೈದೇರ್ಲೆನ ಒಲಿಮದ ಪಿದಾರ್ದು ರಾತ್ರಿಡು ಬತ್ತಿ ಜನಮಾನಿಲೆಗ್ ಅನ್ನ ಸಂತರ್ಪಣೆ.
ಸಂಪುಲ್ಲ ಜಾಗಿಡಿ ಉಯ್ಪುಲ್ಲ ಸೀಮೆಡಿ ಧರ್ಮನು ಮೆರೆಪಿನ ಓ ಧರ್ಮ ದೈವ ಒಳ್ಳಿಡಿ ಪುಲ್ಪಾದಿ ಬಂಗಾದ ತುಡರಾದಿ ಲೋಕದಗೇನನೆ ಓ ಎನ್ನ ದೈವ.
22 12 2024 ಮಧ್ಯಾಹ್ನ 2 ಗಂಟೆಗೆ ಸರಿಯಾದ ಮಾಯಂದಾಲ ದೈವದ ನೇಮ. ಆನಿ ಬಯ್ಯಗ್ ಆಜರಿಕ್ ಸರಿಯಾದ ಧರ್ಮಜಾರಂದಾಯ ಬಂಟನ ಭಂಡಾರ ಜತದು ಭಜನ ಸೇವೆ. ಅಂಚನೆ ರಾತ್ರಿಡು ಎಡ್ಮರೆಕ್ ಸರಿಯಾದ ಅನ್ನ ಸಂತರ್ಪಣೆ ಬೊಕ್ಕ ಧರ್ಮಜಾರಂದಾಯ ದೈವದ ನೇಮೋತ್ಸವ. 23 12 2024 ಸೋಮವಾರ ದಾನಿ ಬಯ್ಯಗ್ ಆಜರೆಕ್ ಸರಿಯಾದ ಪಿಲಿಚಂಡಿ ಬಂಟನ ಭಂಡಾರ ಜತದು ಭಜನ ಸೇವೆ. ರಾತ್ರಿ 8:30 ಗಂಟೆಗ್ ಅನ್ನ ಸಂತರ್ಪಣೆ ಬೊಕ್ಕ ನೇಮೋತ್ಸವ.
ಈ ಮಾತಾ ಧಾರ್ಮಿಕ ಕಜ್ಜಗು ನಿಕುಲುಬಲೆ ದೈವದ ಸಿರಿಮುಡಿ ಗಂಧ ಪ್ರಸಾದ ಸ್ವೀಕಾರ ಮಲ್ಪುಲೆ ದೈವದ ಅನುಗ್ರಹ ಪಡೆಲೆ ಪಂದು ಭಕ್ತಿಡು ಲೆಪ್ಪೋಲೆ ಕೊರೊಂದುಲ್ಲ ಗರಡಿ ಫ್ರೆಂಡ್ಸ್ ಮುಲ್ಲಡ್ಕ ಮುಂಡ್ಕೂರು.